ಶವ ಹೂತಿಟ್ಟ ಪ್ರಕರಣ. ಈ ಪ್ರಕರಣಕ್ಕೂ ಕೂಡ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಇತ್ತ ಅನನ್ಯಾ ಭಟ್ ಪ್ರಕರಣದ ತನಿಖೆಯನ್ನ ಕೂಡ ಎಸ್ಐಟಿ ಚುರುಕುಗೊಳಿಸ್ತಾ ಇದೆ. ಇದರ ಮಧ್ಯೆ ಸುಜಾತಾ ಭಟ್ಗೆ ಎಸ್ಐಟಿ ಶಾಕ್ ಕೊಟ್ಟಿದೆ.
ಮ್ಯಾಜಿಕ್ ಅಜ್ಜಿಗೆ ಎಸ್ಐಟಿ ಟೀಮ್ ಬಿಗ್ ಶಾಕ್. ಸುಜಾತಾಗೆ notice, Republic Kannada impact. Medical ವಿದ್ಯಾರ್ಥಿನಿ ಅನನ್ಯ ಭಟ್ ಪ್ರಕರಣ ದಿನದಿಂದ ದಿನಕ್ಕೆ ಜಟಿಲವಾಗುತ್ತಿದೆ. ಮತ್ತೊಂದೆಡೆ Sujatha Bhat ದಿನಕ್ಕೊಂದು ಹೇಳಿಕೆ ನೀಡ್ತಿರೋದು ಮತ್ತಷ್ಟು ಗೊಂದಲಮಯವಾಗಿದೆ. ಇದರ ಮಧ್ಯೆ ಎಸ್ಐಟಿ ಟೀಮ್ ಮ್ಯಾಜಿಕ್ ಅಜ್ಜಿಗೆ ನೋಟಿಸ್ ನೀಡಿದೆ. ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ದಾರೆ. Sujatha Bhat ಮಗಳ ಬಗ್ಗೆ ಸಾಲು ಸಾಲು ಅನುಮಾನಗಳಿವೆ. ಸುಜಾತಾ ಭಟ್ಗೆ ಮಗಳಿರೋದು ಅವರಿಗೆ ಮಾತ್ರವೇ ಗೊತ್ತು. ಅನನ್ಯಾರನ್ನ ನೋಡಿದವರು ಒಂದೋ ಸತ್ತಿದ್ದಾರೆ, ಇಲ್ಲವೇ ನಾಪತ್ತೆಯಾಗಿದ್ದಾರೆ. ವಿಮಲಾ ಇಲ್ಲ, ಅರವಿಂದ್ ಇಲ್ಲ, ಗಂಡ ಅನಿಲ್ ಭಟ್ ಕೂಡ ಇಲ್ಲ. ಅನನ್ಯ ಜೊತೆ ಧರ್ಮಸ್ಥಳಕ್ಕೆ ಹೋದ ಮೂವರು ಸ್ನೇಹಿತೆಯರೂ ಇಲ್ಲ. ಅನನ್ಯ ಭಟ್ ಜನನ ಪ್ರಮಾಣ ಪತ್ರವೂ ಇಲ್ಲ. Sujatha Bhat 1989ರವರೆಗೆ ಅಕ್ಕ ಭಾವನ ಜೊತೆಗಿದ್ದರು. ಸುಜಾತಾಗೆ ಮಗಳಿರೋದು ಅಕ್ಕ ಭಾವನಿಗೂ ಗೊತ್ತಿಲ್ಲ. ಅನನ್ಯ ಭಟ್ ಕೋಲ್ಕತ್ತಾದಲ್ಲಿ 10th ಮಾಡಿದ್ದರಂತೆ. ಆದ್ರೆ ಬೋರ್ಡ್ ಎಕ್ಸಾಮ್ ಲೀಸ್ಟ್ ನಲ್ಲಿ ಅನನ್ಯ ಭಟ್ ಹೆಸರಿಲ್ಲ. ಅನನ್ಯ ಸಿಇಟಿ ಬರೆಯುತ್ತಾರಂತೆ, ಆದ್ರೆ ರ್ಯಾಂಕ್ ಗೊತ್ತಿಲ್ಲ. ಸುಜಾತ 2003ರಲ್ಲಿ ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ರಂತೆ. ಆದ್ರೆ ಸ್ಟೆನೋಗ್ರಾಫರ್ ಆಗಿದ್ದಕ್ಕೆ ಸಿಬಿಐ ಬಳಿಯೂ ದಾಖಲೆ ಇಲ್ಲ. ಸುಜಾತ ಅನನ್ಯ ಆಶ್ರಯ ಕೊಟ್ಟಿದ್ದ ಸೇಟು ಕೂಡ ಬದುಕಿಲ್ಲ. ಸುಜಾತ ತೋರಿಸಿರೋ ಫೋಟೋ ವಸಂತಾರದ್ದು. ಯಾಕಿಂಗೆ ಅಂದ್ರೆ ಒಂದೇ ತರಹ 7 ಜನ ಇರ್ತಾರೆ ಅಂತಾರೆ ಸುಜಾತ. ರಂಗಪ್ರಸಾದ್ರಿಂದ ಕವಡೆ ಕಾಸು ಪಡೆದಿಲ್ಲ.
ದೋಚಿದ್ರೆ ಏನ್ ಇರ್ಬೇಕಲ್ವ ನನ್ನ ಹತ್ರ? ನಾನು ದೋಚಕ್ಕೆ ಏನು ಇಲ್ವಲ್ಲ.
ಏನಿಲ್ಲ.
ದೋಚೋದಕ್ಕೆ ಏನಿದೆ ಅಂತ ಅವರು ಹೇಳ್ತಾ ಇದ್ದಾರೆ.
ರಂಗಪ್ರಸಾದ್ ಅವ್ರು ಏನು ನಿಮಗೆ ದುಡ್ಡು?
ನನ್ಗೇನು ಕೊಡ್ಲಿಲ್ಲ. ಆ ಮನೆಯನ್ನ ಸೇಲ್ ಮಾಡಿದ್ರು. ಕೆಂಗೇರಿ ಉಪನಗರದಲ್ಲಿ ಮನೆ ಇರುವಂತ ಮನೆಯನ್ನ ಸೇಲ್ ಮಾಡಿದ್ರು 1,25,00,000ಕ್ಕೆ. ಈ ಮನೆಗೂ ನನಗೂ ಸಂಬಂಧ ಇಲ್ಲ ಅಂತ ಬರ್ದು ಕೊಡು ಅಂದ್ರು. ನಾನು ಅದನ್ನು ಬರ್ದು ಕೊಟ್ಟಿದ್ದೀನಿ. ನನ್ನಿಂದ 8 ಲಕ್ಷ ತಗೊಂಡಿದ್ದಾರೆ. ಯಾವನ ಫ್ರಾಡ್ ವ್ಯಕ್ತಿಗೆ, ಅಬ್ದುಲ್ ವಹಾಬ್ ಅಂತ ಒಬ್ನಿಗೆ, ಯಾವ್ದೋ ಒಂದು ಫಾರಿನ್ ಕಂಪನಿ 10 ಕೋಟಿ ಕೊಡ್ತಾರೆ ಅಂತ ಹೇಳ್ಕೊಂಡು 10 ಕೋಟಿ ಬರುತ್ತೆ ಅಂತ ಹೇಳಿ ಆ ದುಡ್ಡುಗಳನ್ನ ಮನೆ ನನ್ನ ಹತ್ರ ದುಡ್ಡು ತಗೊಂಡಿದ್ದಾರೆ.
ನಿಮ್ ದುಡ್ಡು ತಗೊಂಡೋಗಿ ರಂಗಪ್ರಸಾದ್ ನಿಮ್ ದುಡ್ಡು ತಗೊಂಡಿದ್ದಾರೆ.
ನನ್ ದುಡ್ಡು ತಗೊಂಡಿದ್ದಾರೆ.
ಮಗಳು ಅನನ್ಯ ಭಟ್ ನಾಪತ್ತೆ ಬಗ್ಗೆ Sujatha Bhat ಹೋರಾಟಗಾರರಿಗೂ ಯಾಮಾರಿಸಿದ್ರ ಎಂಬ ಅನುಮಾನ ಸಹ ಮೂಡಿವೆ. ದೂರಿನಲ್ಲಿ ಹೇಳಿರುವುದನ್ನೇ ಹೋರಾಟಗಾರರಿಗೂ ಸುಜಾತ ಹೇಳಿದ್ದು ಸತ್ಯ ಎಂದು ನಾಯಕರು ನಂಬಿದ್ರು. ಅಷ್ಟೇ ಅಲ್ಲದೆ ಕೆಲ ದಿನಗಳ ಕಾಲ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಸುಜಾತ ತಂಗಿದ್ದರು. ಆದ್ರೆ ಸುಜಾತ ಬಿಟ್ಟಿದ್ದು ಬರೀ ಬುರುಡೆ ಅನ್ನೋದು ಈಗ ಗೊತ್ತಾಗಿದೆ.
Bureau report, Republic Kannada.
ಶವ ಹೂತಿಟ್ಟ ಪ್ರಕರಣ. ಈ ಪ್ರಕರಣಕ್ಕೂ ಕೂಡ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಇತ್ತ ಅನನ್ಯಾ ಭಟ್ ಪ್ರಕರಣದ ತನಿಖೆಯನ್ನ ಕೂಡ ಎಸ್ಐಟಿ ಚುರುಕುಗೊಳಿಸ್ತಾ ಇದೆ. ಇದರ ಮಧ್ಯೆ ಸುಜಾತಾ ಭಟ್ಗೆ ಎಸ್ಐಟಿ ಶಾಕ್ ಕೊಟ್ಟಿದೆ.
ಮ್ಯಾಜಿಕ್ ಅಜ್ಜಿಗೆ ಎಸ್ಐಟಿ ಟೀಮ್ ಬಿಗ್ ಶಾಕ್. ಸುಜಾತಾಗೆ notice, Republic Kannada impact. Medical ವಿದ್ಯಾರ್ಥಿನಿ ಅನನ್ಯ ಭಟ್ ಪ್ರಕರಣ ದಿನದಿಂದ ದಿನಕ್ಕೆ ಜಟಿಲವಾಗುತ್ತಿದೆ. ಮತ್ತೊಂದೆಡೆ Sujatha Bhat ದಿನಕ್ಕೊಂದು ಹೇಳಿಕೆ ನೀಡುತ್ತಿರುವುದು ಮತ್ತಷ್ಟು ಗೊಂದಲಮಯವಾಗಿದೆ. ಇದರ ಮಧ್ಯೆ ಎಸ್ಐಟಿ ಟೀಮ್ ಮ್ಯಾಜಿಕ್ ಅಜ್ಜಿಗೆ ನೋಟಿಸ್ ನೀಡಿದೆ. ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ದಾರೆ. Sujatha Bhat ಮಗಳ ಬಗ್ಗೆ ಸಾಲು ಸಾಲು ಅನುಮಾನಗಳಿವೆ. ಸುಜಾತಾ ಭಟ್ಗೆ ಮಗಳಿರೋದು ಅವರಿಗೆ ಮಾತ್ರವೇ ಗೊತ್ತು. ಅನನ್ಯಾರನ್ನ ನೋಡಿದವರು ಒಂದೋ ಸತ್ತಿದ್ದಾರೆ, ಇಲ್ಲವೇ ನಾಪತ್ತೆಯಾಗಿದ್ದಾರೆ. ವಿಮಲಾ ಇಲ್ಲ, ಅರವಿಂದ್ ಇಲ್ಲ, ಗಂಡ ಅನಿಲ್ ಭಟ್ ಕೂಡ ಇಲ್ಲ. ಅನನ್ಯ ಜೊತೆ ಧರ್ಮಸ್ಥಳಕ್ಕೆ ಹೋದ ಮೂವರು ಸ್ನೇಹಿತೆಯರೂ ಇಲ್ಲ. ಅನನ್ಯ ಭಟ್ ಜನನ ಪ್ರಮಾಣ ಪತ್ರವೂ ಇಲ್ಲ. Sujatha Bhat 1989ರವರೆಗೆ ಅಕ್ಕ ಭಾವನ ಜೊತೆಗಿದ್ದರು. ಸುಜಾತಾಗೆ ಮಗಳಿರೋದು ಅಕ್ಕ ಭಾವನಿಗೂ ಗೊತ್ತಿಲ್ಲ. ಅನನ್ಯ ಭಟ್ ಕೋಲ್ಕತ್ತಾದಲ್ಲಿ 10th ಮಾಡಿದ್ದರಂತೆ. ಆದ್ರೆ ಬೋರ್ಡ್ ಎಕ್ಸಾಮ್ ಲೀಸ್ಟ್ ನಲ್ಲಿ ಅನನ್ಯ ಭಟ್ ಹೆಸರಿಲ್ಲ. ಅನನ್ಯ ಸಿಇಟಿ ಬರೆಯುತ್ತಾರಂತೆ, ಆದ್ರೆ ರ್ಯಾಂಕ್ ಗೊತ್ತಿಲ್ಲ. ಸುಜಾತ 2003ರಲ್ಲಿ ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ರಂತೆ. ಆದ್ರೆ ಸ್ಟೆನೋಗ್ರಾಫರ್ ಆಗಿದ್ದಕ್ಕೆ ಸಿಬಿಐ ಬಳಿಯೂ ದಾಖಲೆ ಇಲ್ಲ. ಸುಜಾತ ಅನನ್ಯ ಆಶ್ರಯ ಕೊಟ್ಟಿದ್ದ ಸೇಟು ಕೂಡ ಬದುಕಿಲ್ಲ. ಸುಜಾತ ತೋರಿಸಿರೋ ಫೋಟೋ ವಸಂತಾರದ್ದು. ಯಾಕಿಂಗೆ ಅಂದ್ರೆ ಒಂದೇ ತರಹ 7 ಜನ ಇರ್ತಾರೆ ಅಂತಾರೆ ಸುಜಾತ. ರಂಗಪ್ರಸಾದ್ರಿಂದ ಕವಡೆ ಕಾಸು ಪಡೆದಿಲ್ಲ.
ದೋಚಿದ್ರೆ ಏನ್ ಇರ್ಬೇಕಲ್ವ ನನ್ನ ಹತ್ರ? ನಾನ್ ದೋಚಕ್ಕೆ ಏನು ಇಲ್ವಲ್ಲ.
ಏನಿಲ್ಲ.
ದೋಚೋದಕ್ಕೆ ಏನಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ರಂಗಪ್ರಸಾದ್ ಅವ್ರು ಏನು ನಿಮ್ಗೆ ದುಡ್ಡು?
ನನ್ಗೇನು ಕೊಡ್ಲಿಲ್ಲ. ಆ ಮನೆಯನ್ನ ಸೇಲ್ ಮಾಡಿದ್ರು. ಕೆಂಗೇರಿ ಉಪನಗರದಲ್ಲಿ ಮನೆ ಇರುವಂತ ಮನೆಯನ್ನ ಸೇಲ್ ಮಾಡಿದ್ರು 1 ಕೋಟಿ 25 ಲಕ್ಷಕ್ಕೆ. ಈ ಮನೆಗೂ ನನಗೂ ಸಂಬಂಧ ಇಲ್ಲ ಅಂತ ಬರ್ದು ಕೊಡು ಅಂದ್ರು. ನಾನು ಅದನ್ನು ಬರ್ದು ಕೊಟ್ಟಿದ್ದೀನಿ. ನನ್ನಿಂದ 8 ಲಕ್ಷ ತಗೊಂಡಿದ್ದಾರೆ. ಯಾವನ ಫ್ರಾಡ್ ವ್ಯಕ್ತಿಗೆ, ಅಬ್ದುಲ್ ವಹಾಬ್ ಅಂತ ಒಬ್ನಿಗೆ, ಯಾವ್ದೋ ಒಂದು ಫಾರಿನ್ ಕಂಪನಿ 10 ಕೋಟಿ ಕೊಡ್ತಾರೆ ಅಂತ ಹೇಳ್ಕೊಂಡು 10 ಕೋಟಿ ಬರುತ್ತೆ ಅಂತ ಹೇಳಿ ಆ ದುಡ್ಡುಗಳನ್ನ ಮನೆ ನನ್ನ ಹತ್ರ ದುಡ್ಡು ತಗೊಂಡಿದ್ದಾರೆ.
ನಿಮ್ ದುಡ್ಡು ತಗೊಂಡೋಗಿ ರಂಗಪ್ರಸಾದ್ ನಿಮ್ ದುಡ್ಡು ತಗೊಂಡಿದ್ದಾರೆ.
ನನ್ ದುಡ್ಡು ತಗೊಂಡಿದ್ದಾರೆ.
ಮಗಳು ಅನನ್ಯ ಭಟ್ ನಾಪತ್ತೆ ಬಗ್ಗೆ Sujatha Bhat ಹೋರಾಟಗಾರರಿಗೂ ಯಾಮಾರಿಸಿದ್ರ ಎಂಬ ಅನುಮಾನ ಸಹ ಮೂಡಿದೆ. ದೂರಿನಲ್ಲಿ ಹೇಳಿರುವುದನ್ನೇ ಹೋರಾಟಗಾರರಿಗೂ ಸುಜಾತ ಹೇಳಿದ್ದು ಸತ್ಯ ಎಂದು ನಾಯಕರು ನಂಬಿದ್ರು. ಅಷ್ಟೇ ಅಲ್ಲದೆ ಕೆಲ ದಿನಗಳ ಕಾಲ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಸುಜಾತ ತಂಗಿದ್ದರು. ಆದ್ರೆ ಸುಜಾತ ಬಿಟ್ಟಿದ್ದು ಬರೀ ಬುರುಡೆ ಅನ್ನೋದು ಈಗ ಗೊತ್ತಾಗಿದೆ. Bureau report, Republic Kannada.
ಶವ ಹೂತಿಟ್ಟ ಪ್ರಕರಣ. ಈ ಪ್ರಕರಣಕ್ಕೂ ಕೂಡ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಇತ್ತ ಅನನ್ಯಾ ಭಟ್ ಪ್ರಕರಣದ ತನಿಖೆಯನ್ನ ಕೂಡ ಎಸ್ಐಟಿ ಚುರುಕುಗೊಳಿಸ್ತಾ ಇದೆ. ಇದರ ಮಧ್ಯೆ ಸುಜಾತಾ ಭಟ್ಗೆ ಎಸ್ಐಟಿ ಶಾಕ್ ಕೊಟ್ಟಿದೆ.
ಮ್ಯಾಜಿಕ್ ಅಜ್ಜಿಗೆ ಎಸ್ಐಟಿ ಟೀಮ್ ಬಿಗ್ ಶಾಕ್. ಸುಜಾತಾಗೆ notice. Republic Kannada impact. Medical ವಿದ್ಯಾರ್ಥಿನಿ ಅನನ್ಯ ಭಟ್ ಪ್ರಕರಣ ದಿನದಿಂದ ದಿನಕ್ಕೆ ಜಟಿಲವಾಗುತ್ತಿದೆ. ಮತ್ತೊಂದೆಡೆ Sujatha Bhat ದಿನಕ್ಕೊಂದು ಹೇಳಿಕೆ ನೀಡುತ್ತಿರುವುದು ಮತ್ತಷ್ಟು ಗೊಂದಲಮಯವಾಗಿದೆ. ಇದರ ಮಧ್ಯೆ ಎಸ್ಐಟಿ ಟೀಮ್ ಮ್ಯಾಜಿಕ್ ಅಜ್ಜಿಗೆ ನೋಟಿಸ್ ನೀಡಿದೆ. ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ದಾರೆ. Sujatha Bhat ಮಗಳ ಬಗ್ಗೆ ಸಾಲು ಸಾಲು ಅನುಮಾನಗಳಿವೆ. ಸುಜಾತಾ ಭಟ್ಗೆ ಮಗಳಿರೋದು ಅವರಿಗೆ ಮಾತ್ರವೇ ಗೊತ್ತು. ಅನನ್ಯಾರನ್ನ ನೋಡಿದವರು ಒಂದೋ ಸತ್ತಿದ್ದಾರೆ, ಇಲ್ಲವೇ ನಾಪತ್ತೆಯಾಗಿದ್ದಾರೆ. ವಿಮಲಾ ಇಲ್ಲ, ಅರವಿಂದ್ ಇಲ್ಲ, ಗಂಡ ಅನಿಲ್ ಭಟ್ ಕೂಡ ಇಲ್ಲ. ಅನನ್ಯ ಜೊತೆ ಧರ್ಮಸ್ಥಳಕ್ಕೆ ಹೋದ ಮೂವರು ಸ್ನೇಹಿತೆಯರೂ ಇಲ್ಲ. ಅನನ್ಯ ಭಟ್ ಜನನ ಪ್ರಮಾಣ ಪತ್ರವೂ ಇಲ್ಲ. Sujatha Bhat 1989ರವರೆಗೆ ಅಕ್ಕ ಭಾವನ ಜೊತೆಗಿದ್ದರು. ಸುಜಾತಾಗೆ ಮಗಳಿರೋದು ಅಕ್ಕ ಭಾವನಿಗೂ ಗೊತ್ತಿಲ್ಲ. ಅನನ್ಯ ಭಟ್ ಕೋಲ್ಕತ್ತಾದಲ್ಲಿ 10th ಮಾಡಿದ್ದರಂತೆ. ಆದ್ರೆ ಬೋರ್ಡ್ ಎಕ್ಸಾಮ್ ಲೀಸ್ಟ್ ನಲ್ಲಿ ಅನನ್ಯ ಭಟ್ ಹೆಸರಿಲ್ಲ. ಅನನ್ಯ ಸಿಇಟಿ ಬರೆಯುತ್ತಾರಂತೆ, ಆದ್ರೆ ರ್ಯಾಂಕ್ ಗೊತ್ತಿಲ್ಲ. ಸುಜಾತ 2003ರಲ್ಲಿ ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ರಂತೆ. ಆದ್ರೆ ಸ್ಟೆನೋಗ್ರಾಫರ್ ಆಗಿದ್ದಕ್ಕೆ ಸಿಬಿಐ ಬಳಿಯೂ ದಾಖಲೆ ಇಲ್ಲ. ಸುಜಾತ ಅನನ್ಯ ಆಶ್ರಯ ಕೊಟ್ಟಿದ್ದ ಸೇಟು ಕೂಡ ಬದುಕಿಲ್ಲ. ಸುಜಾತ ತೋರಿಸಿರೋ ಫೋಟೋ ವಸಂತಾರದ್ದು. ಯಾಕಿಂಗೆ ಅಂದ್ರೆ ಒಂದೇ ತರಹ 7 ಜನ ಇರ್ತಾರೆ ಅಂತಾರೆ ಸುಜಾತ. ರಂಗಪ್ರಸಾದ್ರಿಂದ ಕವಡೆ ಕಾಸು ಪಡೆದಿಲ್ಲ.
ದೋಚಿದ್ರೆ ಏನ್ ಇರ್ಬೇಕಲ್ವ ನನ್ನ ಹತ್ರ? ನನ್ ದೋಚಕ್ಕೆ ಏನು ಇಲ್ವಲ್ಲ.
ಏನಿಲ್ಲ.
ದೋಚೋದಕ್ಕೆ ಏನಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ರಂಗಪ್ರಸಾದ್ ಅವ್ರು ಏನು ನಿಮ್ಗೆ ದುಡ್ಡು?
ನನ್ಗೇನು ಕೊಡ್ಲಿಲ್ಲ. ಆ ಮನೆಯನ್ನ ಸೇಲ್ ಮಾಡಿದ್ರು. ಕೆಂಗೇರಿ ಉಪನಗರದಲ್ಲಿ ಮನೆ ಇರುವಂತ ಮನೆಯನ್ನ ಸೇಲ್ ಮಾಡಿದ್ರು 1,25,00,000ಕ್ಕೆ.
ಈ ಮನೆಗೂ ನನಗೂ ಸಂಬಂಧ ಇಲ್ಲ ಅಂತ ಬರ್ದು ಕೊಡು ಅಂದ್ರು. ನಾನು ಅದನ್ನು ಬರ್ದು ಕೊಟ್ಟಿದ್ದೀನಿ. ನನ್ನಿಂದ 8 ಲಕ್ಷ ತಗೊಂಡಿದ್ದಾರೆ. ಯಾವನ ಫ್ರಾಡ್ ವ್ಯಕ್ತಿಗೆ, ಅಬ್ದುಲ್ ವಹಾಬ್ ಅಂತ ಒಬ್ನಿಗೆ, ಯಾವ್ದೋ ಒಂದು ಫಾರಿನ್ ಕಂಪನಿ 10 ಕೋಟಿ ಕೊಡ್ತಾರೆ ಅಂತ ಹೇಳ್ಕೊಂಡು 10 ಕೋಟಿ ಬರುತ್ತೆ ಅಂತ ಹೇಳಿ ಆ ದುಡ್ಡುಗಳನ್ನ ಮನೆ ನನ್ನ ಹತ್ರ ದುಡ್ಡು ತಗೊಂಡಿದ್ದಾರೆ.
ನಿಮ್ ದುಡ್ಡು ತಗೊಂಡೋಗಿ ರಂಗಪ್ರಸಾದ್ ನಿಮ್ ದುಡ್ಡು ತಗೊಂಡ್.
ನನ್ ದುಡ್ಡು ತಗೊಂಡಿದ್ದಾರೆ.
ಮಗಳು ಅನನ್ಯ ಭಟ್ ನಾಪತ್ತೆ ಬಗ್ಗೆ Sujatha Bhat ಹೋರಾಟಗಾರರಿಗೂ ಯಾಮಾರಿಸಿದ್ರ ಎಂಬ ಅನುಮಾನ ಸಹ ಮೂಡಿವೆ. ದೂರಿನಲ್ಲಿ ಹೇಳಿರುವುದನ್ನೇ ಹೋರಾಟಗಾರರಿಗೂ ಸುಜಾತ ಹೇಳಿದ್ದು ಸತ್ಯ ಎಂದು ನಾಯಕರು ನಂಬಿದ್ರು. ಅಷ್ಟೇ ಅಲ್ಲದೆ ಕೆಲ ದಿನಗಳ ಕಾಲ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲೇ ಸುಜಾತ ತಂಗಿದ್ದರು. ಆದ್ರೆ ಸುಜಾತ ಬಿಟ್ಟಿದ್ದು ಬರೀ ಬುರುಡೆ ಅನ್ನೋದು ಈಗ ಗೊತ್ತಾಗಿದೆ. Bureau report, Republic Kannada.